ಇದು ನಾವು ಇಡೀ ಎಂಬತ್ತು ಪರ್ಸೆಂಟ್ ಇರುವ ಸಮಾಜಗಳು, ಅಹಿಂದ ಸಮಾಜಗಳು ಇವತ್ತು ಸಿದ್ದರಾಮಯ್ಯ ಪರವಾಗಿ ಎರಡು ಸಾವಿರದ ಹದಿಮೂರು ಹದಿನೆಂಟು ಇರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇಪ್ಪತ್ತೆಂಟುವರೆಗೂ ಏನು ಅವರ ಚುನಾವಣೆ ಸಂದರ್ಭದಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಈ ನಾಡಿನ ರೈತ ವರ್ಗ ಎಲ್ಲರೂ ಸಿದ್ದರಾಮಯ್ಯನ ಪರವಾಗಿ ನಿಂತು ಇವತ್ತು ನೂರ ಮೂವತ್ತ ಆರು ಜನ ಗೆಲ್ಲೋದಕ್ಕೆ ಅದು ಹೆಚ್ಚು ಹಿಂದುಳಿದ ವರ್ಗಗಳ ಮತ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಬಿದ್ದಿದೆ. ಇಂಥ ಸಂದರ್ಭದಲ್ಲಿ ಮೇಲ್ವರ್ಗದ ಬಲಾಢ್ಯ ಸಮಾಜ ವೀರಶೈವಲಿಂಗ ಸಮಾಜ ಇವತ್ತು ನಾಗನು ನಾಗನಗೌಡ ಅವರದ್ದು ಇರ್ಬೋದು, ಎಲ್ ಜಿ ಹಾವನೂರು ಅವ್ರದ್ದು ಇರ್ಬೋದು, ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಈ ಎಲ್ಲ ಆಯೋಗಗಳು ಕೂಡ ವೀರಶೈವ ಲಿಂಗಾಯತರು ಮುಂದುವರೆದ ಸಮಾಜ ಅಂತೇಳಿ ಘೋಷಣೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ಈ ರಾಜ್ಯ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆ ಇರುವ ಲಿಂಗಾಯತರು ಎರಡು ಎ ಪ್ರವರ್ಗಕ್ಕೆ ಬಂದರೆ ಇಲ್ಲಿ ಇರುವಂಥ ಎರಡು ಎನಲ್ಲಿರುವಂಥ ಬಡ ಸಮಾಜಗಳು ನೂರ ತೊಂಬತ್ತೆಂಟು ಸಮಾಜಗಳು ಬಗ್ಗೆ ಅನ್ಯಾಯ ಆಗುತ್ತೆ. ಅದರ ವಿರುದ್ಧವಾಗಿ ಇವತ್ತು ಶೋಷಿತ ಸಮಾಜ, ಹಿಂದುಳಿದ ವರ್ಗಗಳು, ಅಹಿಂದ ಚಳುವಳಿ ಒಗ್ಗಟ್ಟಾಗಿ ಹದಿನೆಂಟನೇ ತಾರೀಕು ಏನು ಸುವರ್ಣಸೌಧ ಮುಂದೆ ಸಮಾವೇಶ ಇಟ್ಕೊಂಡಿದ್ದಾರೆ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ, ಬೆಳಗಾವಿ ಭಾಗದಲ್ಲಿರ್ತಕ್ಕಂಥ ಗದಗು, ಬಾಗಲಕೋಟೆ ಈ ಜಿಲ್ಲೆಗಳಲ್ಲಿ, ಹುಬ್ಳಿ, ಧಾರವಾಡ ಈ ಜಿಲ್ಲೆಗಳಲ್ಲಿ ಹೆಚ್ಚಿನ ಅಹಿಂದ ಬಂಧುಗಳು, ಅತ್ ಅಹಿಂದ ಚಳುವಳಿಯ ನಾಯಕರು ಹೆಚ್ಚಿನ ರೀತಿಯಲ್ಲಿ ಸುವರ್ಣಸೌಧದ ಮುಂದೆ ಹದಿನೆಂಟನೇ ತಾರೀಕು ಬುಧವಾರ ಹತ್ತು ಗಂಟೆಗೆ ನಡೆಯತಕ್ಕಂಥ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು.
ಎಲ್ಲರೂ ಶೋಷಿತ ಸಮಾಜಗಳ ಅಡಿಯಲ್ಲಿ ನಾಳೆ ಬೃಹತ್ ಒಂದು ಸಮಾವೇಶ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಪ್ರಾಣ ಹೋದರೂ ಸರಿ, ನಾವು ಎರಡು ಎಗೆ ಪಂಚಮಸಾಲಿ ಲಿಂಗಾಯತರು ಬರೋದಕ್ಕೆ ಬಿಡೋದಿಲ್ಲ. ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ದಯವಿಟ್ಟು ಬಲಾಢ್ಯರು ಏನಾದರೂ, ಬಲಾಢ್ಯ ಸಮಾಜಗಳೇನಾದರೂ ಎರಡು ಎಗೆ ಬಂದರೆ ಶೋಷಿತ ಸಮಾಜಗಳು ಇವತ್ತು ಬೀದಿಗೆ ಬರಬೇಕಾಗುತ್ತೆ. ಗೊಡ್ಡು ಬೆದರಿಕೆಗಳಿಗೆ, ಲಿಂಗಾಯತರ ಗೊಡ್ಡು ಬೆದರಿಕೆಗಳಿಗೆ ನೀವು ಬಲಿಯಾಗಬಾರದು. ಇಡೀ ರಾಜ್ಯದ ಅಹಿಂದ ವರ್ಗ ನಿಮ್ಮ ಹಿಂದೆ ಇದೆ, ಮುಂದೇನೂ ಇರುತ್ತೆ. ಹಂಗೇನಾದರೂ ನೀವು ಅವರ ಗೊಡ್ಡು ಬೆದರಿಕೆ ನೀವು ಇದಾದರೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಯಾವ ಸಮಾಜಗಳು ನಿಮ್ಮಿಂದ ಇರೋದಿಲ್ಲ. ಏನು ಹದಿಮೂರರಿಂದ ಹದಿನೆಂಟುವರೆಗೆ ಇಪ್ಪತ್ತ್ಮೂರರಲ್ಲಿ ನಿಮ್ಮನ್ನು ಈ ರಾಜ್ಯದ ಹಿಂದುಳಿದ ವರ್ಗದ ನಾಯಕರು ಅಂತೇಳಿ ನಿಮ್ಮನ್ನು ಗೆಲ್ಲಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಅಹಿಂದ ಸಮಾಜಗಳಿಗೆ ತೊಂದರೆ ಆಗದಂಗೆ ತಾವು ನೋಡ್ಕೋತೀರಿ. ಶೋಷಿತ ಸಮಾಜಗಳು, ಹಿಂದುಳಿದ ಜಾತಿಗಳು ಅಹಿಂದ ಚಳುವಳಿಯ ಸಮಾವೇಶಕ್ಕೆ ತಾವೆಲ್ಲರೂ ದಯವಿಟ್ಟು ಭಾಗವಹಿಸಬೇಕು. ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸುವರ್ಣಸೌಧದಲ್ಲಿ ಅಂತೇಳಿ ಎಲ್ಲ ನಮ್ಮ ಪಂಚಮಸಾಲಿ ಲಿಂಗಾಯತರು ನಿನ್ನೆ ಹೋರಾಟ ಮಾಡಿ ನಾವು ಎರಡು ಎಗೆ ಸೇರಿಸಬೇಕು, ಅದರ ವಿರುದ್ಧವಾಗಿ ಅಹಿಂದ ಮತ್ತು ಶೋಷಿತ ವರ್ಗಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಅವರಲ್ಲಿ ಅವರ ಜನಸಂಖ್ಯೆಯಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಶ್ರೀಮಂತರಿದ್ದಾರೆ, ಭೂ ಒಡೆಯರಿದ್ದಾರೆ, ಬೇಕಾದಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಬೇಕಾದಷ್ಟು ಜನ ಎಂ ಪಿಗಳಿದ್ದಾರೆ. ಬಟ್ ಈ ಶೋಷಿತ ಸಮಾಜಗಳಲ್ಲಿ, ಹಿಂದುಳಿದ ಜಾತಿಗಳಲ್ಲಿ, ಅಲ್ಪಸಂಖ್ಯಾತರಲ್ಲಿ ಅತಿ ಹೆಚ್ಚು ಎಮ್ ಎಲ್ ಎಗಳಾಗ್ಬೋದು, ಎಂ ಪಿಗಳಾಗ್ಬೋದು. ಸ್ವ ಮುಂದುವರ ಜನಾಂಗ ಏನಿದೆ ಅದರ ಹಿಂದೆ ಶೋಷಿತ ವರ್ಗಗಳಿದ್ದಾರೆ. ಯಾಕೆಂದರೆ ಹೆಚ್ಚು ಹಿಂದುಳಿದವರು ಬಡವರಿದ್ದಾರೆ. ನಾವು ಎನ್ ವೆಂಕಟೇಶ್ ಗೌಡ ಅಂತ, ಅಹಿಂದ ರಾಜ್ಯ ಜಂಟಿ ಮುಖ್ಯ ಸಂಚಾಲಕರು, ಬೆಂಗಳೂರು.